ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ನಿಮಗೆ ಯುಗಾದಿ ಹಬ್ಬಕ್ಕೆ ಹಾಗೆ ರಂಜಾನ್ ಹಬ್ಬಕ್ಕೆ ಎರಡೂ ಹಬ್ಬ ಇರೋದ್ರಿಂದ ನಿಮಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ನಿಮ್ಮ ಹಬ್ಬಕ್ಕೆ ಖರ್ಚಿಗೆ ಅಂತ ಹೇಳ್ಬಿಟ್ಟು ನಮ್ಮ ಕಾಂಗ್ರೆಸ್ ಸರ್ಕಾರ 2000 ರೂಪಾಯಿ ಹಣವನ್ನ ಮತ್ತೆ ಬಿಡುಗಡೆ ಮಾಡಿದೆ. ಅದು 18ನೇ ಕಂತು, ಓಕೆನಾ? ಏಪ್ರಿಲ್ ತಿಂಗಳಲ್ಲಿ ನಾವು ಕೊಡ್ತೀವಿ ಅಂತ ಹೇಳಿದ್ರು ಅಲ್ವಾ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು. ಸೊ ಇವಾಗ ಮತ್ತೆ ಅವರೇ ಹೇಳ್ತಾ ಇದ್ದಾರೆ, ನಾವು ಈ ಹಬ್ಬಕ್ಕೆ ಕೊಡದೇ ಇದ್ದಂತ ಹಣವನ್ನ ಮತ್ತಿನ್ಯಾಕೆ ಕೊಡ್ಲಿ, ಅದು ಯಾವ ಖುಷಿ ಕೊಡ್ಬೇಕು, ಸೊ ಹಾಗಾಗಿ ಹಬ್ಬಕ್ಕೆ ಅಂತಾನೆ ಬಿಡುಗಡೆ ಮಾಡ್ಬಿಟ್ಟಿದೀವಿ 18ನೇ ಕಂತನ್ನ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾದ್ರೆ ಎಷ್ಟು ಜನಗಳಿಗೆ 18ನೇ ಕಂತು ಹಣ ನಿನ್ನೆನೆ ಬಂದಿದೆ ಯುಗಾದಿ ಹಬ್ಬಕ್ಕೆ, ಹಾಗೆ ಇವತ್ತು ರಂಜಾನ್ ಹಬ್ಬ, ಸೊ ಇವತ್ತು ಎಷ್ಟು ಜನಗಳಿಗೆ ಬರುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಹಾಗೆ ಇಲ್ಲಿ ನಮ್ಮ ರೈತರುಗಳಿಗೂ ಕೂಡ ಒಂದು ಗುಡ್ ನ್ಯೂಸ್ ಇದೆ. ಸೊ ಈ ಎರಡು ವಿಷಯಗಳ ಬಗ್ಗೆ ನಿಮ್ಗೆ ಕಂಪ್ಲೀಟ್ ಆದಂತ ಮಾಹಿತಿ ಗೊತ್ತಾಗಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ಬೇಡಿ. ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿದ್ರೆ ನಿಮಗೂ ಕೂಡ ಫುಲ್ ಇನ್ಫಾರ್ಮೇಶನ್ ತಿಳಿಯುತ್ತೆ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮಂತ್ ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, Gruhalakshmi ಬಗ್ಗೆ ನಾನು ಹೇಳೋದಕ್ಕಿಂತ ಮುಂಚೆ ಈಗ ಆಲ್ರೆಡಿ ಯುಗಾದಿ ಹಬ್ಬ ಕೂಡ ನಿನ್ನೆನೆ ಮುಗ್ದೋಗಿದೆ ನಮ್ಮ ಹಿಂದೂಗಳಿಗೆ. ಸೊ ವರ್ಷದಡಕು ಇನ್ನೇನು ನಾಳೆ ಪ್ರಾರಂಭ ಆಗ್ತಾ ಇದೆ. ಸೊ ಎಲ್ರಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ಎಲ್ರಿಗೂ ಆರೋಗ್ಯ, ಆಯಸ್ಸು, ಐಶ್ವರ್ಯ ಕೊಟ್ಟು ಕಾಪಾಡ್ಲಿ. ಹಾಗೆ ನಿಮ್ಮ ಜೀವನದಲ್ಲಿ ಕಹಿ ಕಡಿಮೆ ಇರ್ಲಿ, ಹಾಗೆ ಸಿಹಿ ಹೆಚ್ಚಾಗಿರ್ಲಿ ಅಂತ ನಾನು ಕೂಡ ಬಯಸ್ತೀನಿ. ಹಾಗೆ ಸಾಕಷ್ಟು ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ, ಅನಿತಾ ನಮ್ದು ರಂಜಾನ್ ಹಬ್ಬ ಕೂಡ ಇದೆ, ನೀವು ಯುಗಾದಿ ಹಬ್ಬಕ್ಕೆ ಮಾತ್ರ ವಿಶ್ ಮಾಡಿದ್ದೀರಾ ಅನ್ಬಿಟ್ಟು. ಯಾರು ದಯವಿಟ್ಟು ತಪ್ಪಾಗಿ ತಿಳ್ಕೊಬಿಡಿ. ಇವತ್ತು ರಂಜಾನ್ ಹಬ್ಬ ಇರೋದ್ರಿಂದ ಇವತ್ತು ನಿಮ್ಗೋಸ್ಕರ ನಾನು ವಿಶ್ ಮಾಡ್ಲೇಬೇಕು ಅಂತ ಹೇಳಿ ವಿಡಿಯೋ ಮಾಡ್ತಾ ಇರುವಂತದ್ದು. ಸೊ ನನ್ನ ಎಲ್ಲಾ ಮುಸ್ಲಿಂ ಬಾಂಧವರು, ಅದರಲ್ಲೂ ನನಗೆ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡ್ತಾ ಇದ್ದೀರಾ ಅಲ್ವಾ, ಸೊ ನಿಮ್ಮೆಲ್ರಿಗೂ ಕೂಡ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಶುಭಾಶಯಗಳು ಹೇಳೋದು ಮಾತ್ರ ಅಲ್ಲ, ನಿಮ್ಗಳಿಗೆ ಯುಗಾದಿ ಹಬ್ಬ ಆಗಿರ್ಲಿ ರಂಜಾನ್ ಹಬ್ಬ ಆಗಿರ್ಲಿ ಎರಡಕ್ಕೂ ಒಂದು ಭರ್ಜರಿ ಗುಡ್ ನ್ಯೂಸ್ ನ ತಗೊಂಡು ಬಂದಿದ್ದೀನಿ. ಸೊ ಏನಪ್ಪಾ ಅದು ಅಂತ ಕೇಳೋದಾದ್ರೆ, ನಿನ್ನೆ ಯುಗಾದಿ ಹಬ್ಬಕ್ಕೆ ನಿನ್ನೆ ಮಧ್ಯಾಹ್ನ 3 ಗಂಟೆಯಿಂದ Gruhalakshmi 18ನೇ ಕಂತಿನ 2000 ರೂಪಾಯಿ ಹಣ ಬಿಡುಗಡೆ ಆಗಿದೆ. ಸೊ ಈಗ ನಿಮ್ಗೆ ಅನ್ಸುತ್ತೆ, ಇಲ್ಲ ಅನಿತಾ ನಮ್ ಜಿಲ್ಲೆಗಳಿಗೆ ಬಂದಿಲ್ಲ ಅಥವಾ ನಮಗೆ ಬಂದಿಲ್ಲ, ಏನ್ ಹೇಳ್ತಾ ಇದ್ದೀರಾ, ಸುಳ್ಗಿಲ್ ಹೇಳ್ತಾ ಇದ್ದೀರಾ ಅನ್ಬಿಟ್ಟು. ಖಂಡಿತವಾಗ್ಲೂ ಸುಳ್ಳು ಹೇಳ್ತಾ ಇಲ್ಲ. ಸ್ವತಃ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ನಿನ್ನೆ ನೋಟಿಫಿಕೇಶನ್ ಕೊಟ್ಟಿರುವಂತದ್ದು, ಅಂದ್ರೆ ಸುತ್ತೋಲೆಯನ್ನ ಹೊರಡಿಸಿದ್ದಾರೆ. ಸೊ ಈ ಹಬ್ಬಕ್ಕೆ ನಾವು ಕೊಡ್ಲಿಲ್ಲ ಅಂತಂದ್ರೆ ಜನಗಳಿಗೆ ತುಂಬಾ ಬೇಜಾರಾಗುತ್ತೆ. ಇದುವರೆಗೂ ನಾವ್ ಏನ್ 2-2 ಸಾವಿರ ರೂಪಾಯಿ ಹಣ ಅಂತ ಕೊಡ್ಕೊಂಡ್ ಬಂದಿದೀವೋ ಅದು ತುಂಬಾ ಹೆಲ್ಪ್ಫುಲ್ ಆಗಿದೆ, ಅಂದ್ರೆ ತುಂಬಾ ಸಹಾಯ ಆಗಿದೆ. ಅಂತದ್ರಲ್ಲಿ ಯುಗಾದಿ ಹಬ್ಬ ಅಂತ ಅಂದ್ರೆ ಅದು ನಾಡಿಗೆ ಹಬ್ಬ, ಇದು ಹೊಸ ವರ್ಷ ಪ್ರಾರಂಭ ಅನ್ನೋ ರೀತಿ ನಮ್ಮ ಹಿಂದೂಗಳಿಗೆ. ಹಾಗೆ ರಂಜಾನ್ ಕೂಡ ಅಷ್ಟೇನೆ, ಇದು ತುಂಬಾನೇ ದೊಡ್ಡ ಹಬ್ಬ. ಸೊ ಈ ಹಬ್ಬಕ್ಕೆ ಕೊಟ್ಬಿಟ್ರೆ ಅವ್ರಿಗೆ ಖರ್ಚಿಗೆ ಎಲ್ಲೋ ಒಂದ್ ಕಡೆ ನಾವು ಕೂಡ 2000 ರೂಪಾಯಿ ಉಪಯೋಗಕ್ಕೆ ಆಗತ್ತೆ ಅಂತ ಹೇಳ್ಬಿಟ್ಟು ನಾವು ನಿನ್ನೆನೆ ಹಣವನ್ನ ಟ್ರೆಜರಿಗೆ ಹಾಕಿದೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದಂತದ್ದು.
ಸೊ ನಿನ್ನೆ ಹಾಕಿದ ತಕ್ಷಣ ಏನಾಗಿದೆ ಅಂತ ಅಂದ್ರೆ ಸ್ವಲ್ಪ ಜನಗಳಿಗೆ, ಒಂದು 10% ಜನಗಳಿಗೆ ನಿನ್ನೆನೆ 2-2 ಸಾವಿರ ರೂಪಾಯಿ 18ನೇ ಕಂತಿನ ಹಣ ನಿಜವಾಗ್ಲೂ ಬಂದಿದೆ, ಓಕೆನಾ? ಸೊ ನೀವು ಅನ್ಕೋಬಹುದು, ಅನಿತಾ ನಿನ್ನೆ ಭಾನುವಾರ ಅಲ್ವಾ, ಅದ್ ಹೆಂಗ್ ಬಂದ್ಬಿಡುತ್ತೆ ಅನ್ಬಿಟ್ಟು. ಈ Gruhalakshmi ದುಡ್ಡಿಗೆ ಭಾನುವಾರ ಅಥವಾ ಯುಗಾದಿ ಹಬ್ಬ, ಇವತ್ತು ರಂಜಾನ್ ಹಬ್ಬ ರಜೆ ಇರುತ್ತೆ ಬ್ಯಾಂಕಿಗೆ, ಎಲ್ಲಿ ಬಂದ್ಬಿಡುತ್ತೆ ಅಂತ ನೀವು ಅನ್ಕೊಳಕ್ಕೆ ಹೋಗ್ಬೇಡಿ. ಯಾವುದೇ ರಜೆ ಇದ್ರೂ ಕೂಡ ಏನ್ DBT ಮುಖಾಂತರ ಸರ್ಕಾರದಿಂದ ಹಣ ವರ್ಗಾವಣೆ ಆಗುತ್ತೋ ಅದು ರಜೆ ಇರ್ಲಿ ಹಬ್ಬ ಇರ್ಲಿ ನಿಮ್ಮ ಖಾತೆಗಳಿಗೆ ಖಂಡಿತವಾಗ್ಲೂ ಬರುತ್ತೆ, ಓಕೆನಾ? ಸೊ ನಿನ್ನೆ ಈಗ ಆಲ್ರೆಡಿ ಬೆಳಗಾವಿ ಜಿಲ್ಲೆ ಆಗಿರ್ಬೋದು, ಬಾಗಲಕೋಟೆ, ಯಾದಗಿರಿ, ಹಾಸನ, ಹಾಗೆ ಏನು ಹಾವೇರಿ ಜಿಲ್ಲೆ, ಸೊ ಪ್ರತಿಯೊಂದು ಜಿಲ್ಲೆಗಳಿಗೂ ಸ್ವಲ್ಪ ಸ್ವಲ್ಪ ಜನಗಳಿಗೆ ಬಂದಿದೆ. ನೀವು ಯಾರಾದ್ರೂ ನಿನ್ನೆನೆ ಆಲ್ರೆಡಿ 18ನೇ ಕಂತಿನ ಹಣ ರಿಸೀವ್ ಮಾಡ್ಕೊಂಡ್ವಿ ಅನಿತಾ, ನಮಗೂ ಕೂಡ ಸಂಜೆ 5 ಗಂಟೆಯಲ್ಲಿ ಅಥವಾ ಸಂಜೆ 8 ಗಂಟೆಯಲ್ಲಿ ಅಥವಾ ಮಧ್ಯಾಹ್ನ 3 ಗಂಟೆಯಲ್ಲಿ ಬಂತು ಅನ್ನೋರು ಯಾರಾದ್ರೂ ಇದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾಕಂದ್ರೆ ನಿಜವಾಗ್ಲೂ ನಿಮ್ಗೆ 18ನೇ ಕಂತಿನ ಹಣ ನಿನ್ನೆನೆ ಬಿಡುಗಡೆ ಆಗಿದೆ, ಓಕೆನಾ? ಸೊ ಇನ್ನ ಯಾರ್ಯಾರಿಗೆಲ್ಲ ಬಂದಿರ್ಲಿಲ್ಲ, ಇವತ್ತು ರಂಜಾನ್ ಹಬ್ಬಕ್ಕಂತೂ ಭರ್ಜರಿ ಗುಡ್ ನ್ಯೂಸ್. ಇವತ್ತು ಬೆಳಿಗ್ಗೆ 10 ಗಂಟೆಯಿಂದಾನೇ ಮತ್ತೆ ಪ್ರಾರಂಭ ಮಾಡಿದ್ದಾರೆ 18ನೇ ಕಂತಿಂದು 2-2 ಸಾವಿರ ರೂಪಾಯಿ ಹಾಕ್ಲಿಕ್ಕೆ, ಓಕೆನಾ? ಇವತ್ತು ಕೂಡ ನಿಮ್ಗಳಿಗೆ ಬರುತ್ತೆ. ಸೊ ಒಂದ್ಸತಿ ನಿಮ್ಮ ಒಂದು ಅಕೌಂಟ್ ನ ಚೆಕ್ ಮಾಡಿ ನೋಡ್ಕೊಳ್ಳಿ. ಅದರಲ್ಲೂ ಮುಸ್ಲಿಂ ಬಾಂಧವರಿಗಂತೂ ಖಂಡಿತವಾಗ್ಲೂ ಇವತ್ತು ಒಂದು 50% ಜನಗಳಿಗಂತೂ ಬಂದೇ ಬರುತ್ತೆ ನಿಮ್ಗಳಿಗೆ. ಸೊ ನಮ್ಮ ಹಿಂದೂಗಳಿಗೆ ನಿನ್ನೆ ಸ್ವಲ್ಪ ಜನಗಳಿಗೆ ಬಂದಿದೆ, ಬಟ್ ನಾಳೆಯಿಂದ ಕರೆಕ್ಟ್ ಆಗಿ ಎಲ್ರಿಗೂ ಸ್ವಲ್ಪ ಆದಷ್ಟು ಬೇಗ ಪುಷ್ ಅಪ್ ಮಾಡ್ತೀವಿ, ಜಾಸ್ತಿ ಜನಗಳಿಗೆ ಹೋಗೋ ತರ 18ನೇ ಕಂತಿನ ಹಣ ಅಂತ ತಿಳಿಸಿದ್ದಾರೆ. ಇವತ್ತೇನಾದ್ರೂ ನಿಮಗೆ ಬರ್ಲಿಲ್ಲ, ಸ್ವಲ್ಪ ಜನಗಳಿಗೆ ಬಂತು ಅಂದ್ರೆ ನಾಳೆಯಿಂದ ಅಂತೂ ಸಾಕಷ್ಟು ಜನಗಳಿಗೆ ನಿಮ್ಗೆ 18ನೇ ಕಂತಿನ ಹಣ ಖಂಡಿತವಾಗ್ಲೂ ಬರುತ್ತೆ, ಓಕೆನಾ? ಸೊ ಇವಾಗ ಖುಷಿ ಆಯ್ತು ಅನ್ಕೊಂಡಿದೀನಿ. ಯಾಕಂದ್ರೆ ಸಾಕಷ್ಟು ಜನ ಕೇಳ್ತಿದ್ರಿ, ಅನಿತಾ ಹಬ್ಬಕ್ಕೆ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ, ಮತ್ತೆ 2000 ರೂಪಾಯಿ ಹಣ ಅನ್ಬಿಟ್ಟು. ಸೊ ನಾನು ಕೂಡ ಅದನ್ನೇ ಬಯಸ್ತಾ ಇದ್ದೆ. ಬಟ್ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ರು, ಇವಾಗ ತಾನೇ ಮಾರ್ಚ್ ತಿಂಗಳಲ್ಲಿ ನಾವು 16, 17 ಎರಡೂ ಕಂತು ಕೊಟ್ಟಿರೋದ್ರಿಂದ ಸೊ 18ನೇ ಕಂತು ಮತ್ತೆ 19ನೇ ಕಂತಿನ ಹಣವನ್ನ ಏಪ್ರಿಲ್ ತಿಂಗಳಿಗೆ ತಗೊಂಡು ಹೋಗ್ತಾ ಇದೀವಿ ಅನ್ಬಿಟ್ಟು ಮತ್ತೆ ಅವರೇ ಮನ್ಸನ್ನ ಚೇಂಜ್ ಮಾಡಿ ನಿನ್ನೆ ಯುಗಾದಿ ಹಬ್ಬಕ್ಕೆ ಕೊಡ್ಲೇಬೇಕು ನಮ್ಮ ಮಹಿಳೆಯರಿಗೆ ಅನ್ನೋ ಉದ್ದೇಶ ಇಟ್ಕೊಂಡು, ಓಕೆನಾ? ಸೊ ಹಬ್ಬಕ್ಕಿಲ್ದಿದ್ದು ಇನ್ನೇನಕ್ಕೆ ಈ ಹಣ ಅನ್ನೋ ಒಂದು ಉದ್ದೇಶವನ್ನ ಅವರ ಮನಸ್ಸಿನಲ್ಲಿ ಇಟ್ಕೊಂಡು ಈ ಹಣವನ್ನ ಬಿಡುಗಡೆ ಮಾಡಿಸಿರುವಂತದ್ದು, ಓಕೆನಾ? ಸೊ ಓಕೆ ಫ್ರೆಂಡ್ಸ್, ಯಾರಿಗೆಲ್ಲ ಬಂದಿಲ್ಲ ಅವ್ರು ಯಾರು ತಲೆ ಕೆಡಿಸ್ಕೋಬೇಡಿ. ಸೊ ನಿಮ್ಗಳದ್ದು ಅಕೌಂಟ್ ಸ್ವಲ್ಪ ಲೇಟ್ ಆಗಿ ಸಿಕ್ಕಿರುತ್ತೆ ಅಷ್ಟೇನೆ, ನಿಮ್ಗೆ ನಾಳೆ ನಾಡಿದ್ರಿಂದ ಪ್ರಾರಂಭ ಆಗುತ್ತೆ. ಈಗ ಆಲ್ರೆಡಿ ಬಂದಿರೋರು ನೀವು ಮುಸ್ಲಿಮರ ಆಗಿರಿ, ಹಿಂದೂ ಆಗಿರಿ, ಕ್ರಿಶ್ಚಿಯನ್ಸ್ ಆಗಿರಿ, ದಯವಿಟ್ಟು ನಿಮ್ಗೆ ಯಾರ್ಯಾರಿಗೆಲ್ಲ ನಿನ್ನೆ ಇವತ್ತು ಹಣ ಬಂದಿದೆ ಅವರೆಲ್ಲರೂ ದಯವಿಟ್ಟು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ನನ್ನ ಮಾತಿಗಿಂತ ನೀವು ಮಾಡೋ ಕಮೆಂಟ್ ಇಂದ ನನ್ನ ಸಾವಿರಾರು ಜನ, ಲಕ್ಷಾಂತರ ಜನ ನನ್ನ ವಿಡಿಯೋನ ನೋಡ್ತಾ ಇರ್ತಾರೆ. ಸೊ ಅವ್ರಿಗೂ ಕೂಡ ಒಂದು ಸಮಾಧಾನ ಆಗುತ್ತೆ ಅಂಡ್ ಖುಷಿ ತರುತ್ತೆ ಈ ಹಬ್ಬಕ್ಕೆ 2000 ರೂಪಾಯಿ ಸಿಕ್ಕಿದೆ ಅಂದ್ಬಿಟ್ಟು. ಸೊ ಇದಿಷ್ಟು ಈಗ ನಿಮ್ಗೆ Gruhalakshmi ಬಗ್ಗೆ ಗೊತ್ತಾಯ್ತಲ್ವಾ. ಅಂಡ್ ಇನ್ನೊಂದು ಇಂಪಾರ್ಟೆಂಟ್ ನ್ಯೂಸ್ ಏನಪ್ಪಾ ಅಂದ್ರೆ 16, 17ನೇ ಕಂತು ಕೆಲವೊಬ್ರು ಹೇಳ್ತಾ ಇದ್ರಿ ನಮಗೆ ಬಂದಿಲ್ಲ ಅನಿತಾ, ನೀವು ನೋಡಿದ್ರೆ ಎಲ್ರಿಗೂ 16, 17ನೇ ಕಂತು ಹಾಕಿದ್ದಾರೆ ಅಂತ ಅಂದ್ಬಿಟ್ಟು. ಸೊ ಅವ್ರುಗಳಿಗೂ ಒಂದು ವಾರದಿಂದಾನೂ ಬಿಡುಗಡೆ ಮಾಡಿದ್ದಾರೆ ಯಾರಿಗೆಲ್ಲ ಬಂದಿರ್ಲಿಲ್ಲ. ಅಂಡ್ ಇಲ್ಲ ನಮಗೆ ಒಂದು ವಾರದಿಂದನೂ ಬಂದಿರ್ಲಿಲ್ಲ 17ನೇ ಕಂತು ಅಂತ ಯಾರು ಹೇಳ್ತಾ ಇದ್ರಿ ಅವರಿಗೆ ನಿನ್ನೆ 17ನೇ ಕಂತು ಕೂಡ ಬಿಡುಗಡೆ ಆಗಿದೆ. ಅಂದ್ರೆ ನಿಮ್ಗೆ ಅದು 18ನೇ ಕಂತಲ್ಲ, 17ನೇ ಕಂತು ಪೆಂಡಿಂಗ್ ಹಣ ಇತ್ತಲ್ವಾ, ಅವ್ರಿಗೂ ನಿನ್ನೆಯಿಂದಾನೇ ಪ್ರಾರಂಭ ಮಾಡಿದ್ದಾರೆ. ನಿಮ್ಗೂ ನಾಳೆ ನಾಡಿದ್ದಷ್ಟರಲ್ಲಿ ಮತ್ತೆ 2000 18ನೇ ಕಂತಿಂದು ಹಣ ಬಂದು ತಲುಪ್ಬಿಡತ್ತೆ, ಓಕೆನಾ? ಇದಿಷ್ಟು ನಿಮ್ಗೆ ಈಗ Gruhalakshmi ಬಗ್ಗೆ ಹಬ್ಬಕ್ಕೆ ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಏನಪ್ಪಾ ಅಂತ ಕೇಳೋದಾದ್ರೆ ಸೊ ರೈತರುಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತ ಅಂದೆ ಅಲ್ವಾ, ರೈತರಿಗೇನೋ ಇಲ್ಲಿ ಗುಡ್ ನ್ಯೂಸ್, ಆದ್ರೆ ನಮ್ಮಂತ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಪೀಪಲ್ಸ್ಗೆ ಖಂಡಿತವಾಗ್ಲೂ ಇದು ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಏನು ಅಂತ ಕೇಳಿದಾದ್ರೆ, ರಾಜ್ಯ ಸರ್ಕಾರ ಮತ್ತೆ 4 ರೂಪಾಯಿ ಹಾಲಿನ ದರವನ್ನ ಏರಿಕೆ ಮಾಡಿದೆ, ಓಕೆನಾ? ಸೊ ಇದು ಹೆಂಗೆ ರೈತರುಗಳಿಗೆ ಗುಡ್ ನ್ಯೂಸ್ ತರುತ್ತೆ ಅನ್ನೋದಾದ್ರೆ, ಸೊ ಇಲ್ಲಿ ಏನು 4 ರೂಪಾಯಿಗೆ ನಾವು ಟೌನ್ ಅಲ್ಲಿ ವಾಸ ಮಾಡ್ತಾ ಇರ್ತೀವಿ ಅನ್ಕೊಳ್ಳಿ, ಎಲ್ಲೇ ಟೌನ್ ಜನಗಳು ಎಲ್ಲಿ ಹಸು ಇಟ್ಕೊಂಡಿರ್ತಾರ? ಇಲ್ಲ. ಸೊ ಎಲ್ಲರೂ ಹೋಗ್ಬಿಟ್ಟು ಅಂಗಡಿನಲ್ಲಿ ಹಾಲನ್ನ ಒಂದ್ ಲೀಟ್ರಿಗೆ 56 57 ರೂಪಾಯಿ ಅಂತೆ ತರ್ತಾ ಇದ್ರಿ ಅಲ್ವಾ? ಸೊ ಇವಾಗ ಅದು 4 ರೂಪಾಯಿ ಮತ್ತೆ ಹೆಚ್ಚಿಗೆ ಆಗಿದೆ, 60 ರೂಪಾಯಿ 61 ರೂಪಾಯಿಗೆ ಹೋಯ್ತು ಈಗ ಒಂದು ಲೀಟರ್ ಹಾಲು, ಓಕೆನಾ? ಇಲ್ಲಿ ನಮ್ಮ ಮಧ್ಯಮ ವರ್ಗದ ಜನಗಳಿಗೆ ಇವರು ಬ್ಯಾಡ್ ನ್ಯೂಸ್ ಕೊಟ್ಬಿಟ್ಟು ನಾವು ರೈತರುಗಳಿಗೆ ಸಿಹಿ ಸುದ್ದಿ ಕೊಡ್ತೀವಿ ಅಂತಿದ್ದಾರೆ. ಏನಂದ್ರೆ, ಈಗ ನಮ್ಗಳಿಗೆ 4 ರೂಪಾಯಿ ಒಂದ್ ಲೀಟರ್ಗೆ ಹಾಲಿನ ದರ ಹೆಚ್ಚಿಗೆ ಮಾಡಿದ್ದಾರೆ ಅಲ್ವಾ, ನಮ್ಗಳಿಗೆ ಏನು ದಿನನಿತ್ಯ ನಾವು ಹಾಲನ್ನ ಅಂಗಡಿಗೆ ಹೋಗಿ ತರ್ತೀವೋ ಅದಕ್ಕೆ 4 ರೂಪಾಯಿ ಹೆಚ್ಚಿಗೆ ಮಾಡಿರೋ ದುಡ್ಡನ್ನ ನಾವು ನೇರವಾಗಿ ಇಲ್ಲಿ ಸರ್ಕಾರಕ್ಕೆ ಬಳಸ್ಕೊಂತಾ ಇಲ್ಲ. ಇದು ರೈತರುಗಳು ಹಾಕ್ತಾರೆ ನೋಡಿ, ಹಳ್ಳಿ ಕಡೆ ಎಲ್ಲ ಹಾಲು ಹಾಕ್ತೀವಿ ಡೈರಿಗೆ ಅಂತಾರಲ್ವಾ. ಸೊ ಅವರಿಗೆ ಒಂದ್ ಲೀಟರ್ಗೆ ಇಷ್ಟು ಅಂತ ಇದುವರೆಗೂ ಕೊಡ್ತಾ ಇರ್ತಾರೆ, 35 ರೂಪಾಯೋ ಎಷ್ಟೋ ಕೊಡ್ತಾ ಇರ್ತಾರಲ್ವಾ. ಅದ್ರಲ್ಲಿ ಈಗ ಮತ್ತೆ ಅವ್ರಿಗೆ 4 ರೂಪಾಯಿ ಹೆಚ್ಚಿಗೆ ಕೊಡ್ತಾರೆ, ಓಕೆನಾ? ಸೊ ಅವ್ರಿಗೆ ಎಷ್ಟಿತ್ತು ಒಂದ್ ಲೀಟರ್ಗೆ ಸರ್ಕಾರ ಏನ್ ದುಡ್ಡು ಕೊಡ್ತಿತ್ತು, ಈಗ 4 ರೂಪಾಯಿ ಹೆಚ್ಚಿಗೆ ಆದ್ರೆ ಸೊ ರೈತರುಗಳಿಗೆ ಖುಷಿ, ಅಯ್ಯೋ ನಮಗೆ ಒಂದ್ ಲೀಟರ್ಗೆ ಇನ್ನೂ ಜಾಸ್ತಿ ದುಡ್ಡು ಸಿಗ್ತಾ ಇದೆಯಪ್ಪ ಅನ್ಬಿಟ್ಟು. ಈ ಕಡೆ ರೈತರಿಗೆ ಸಿಹಿ ಸುದ್ದಿ ಕೊಡೋದು ಖಂಡಿತವಾಗ್ಲೂ ಅದು ತಪ್ಪು ಅಂತ ನಾವ್ ಹೇಳಕ್ಕಾಗಲ್ಲ, ನಿಜವಾಗ್ಲೂ ಅದು ಖುಷಿ ಸುದ್ದಿ. ನೀವು ರೈತರಿಗೆ ಕೊಡೋ ಉದ್ದೇಶವನ್ನ ಇಟ್ಕೊಂಡ್ಬಿಟ್ಟು ಇಲ್ಲಿ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಜನಗಳಿಗೆ 4 ರೂಪಾಯಿ ಬರೆ ಹಾಕ್ಬಿಟ್ರೆ ಪ್ರತಿದಿನ 4-4 ರೂಪಾಯಿ ಒಂದ್ ಲೀಟರ್ ಹಾಲಿಗೆ ಅಂತ ನಾವು ಲೆಕ್ಕ ಹಾಕೋದಾದ್ರೆ ಒಂದು ತಿಂಗಳಿಗೆ 120 ರೂಪಾಯಿ ಹೆಚ್ಚಿಗೆ ಬಿತ್ತು. ಸೊ ಇಲ್ಲಿ ನಮ್ಮಂತ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಜನ ಹಾಗಾದ್ರೆ ಏನ್ ಮಾಡ್ಬೇಕು? ಟೌನ್ ಅಲ್ಲಿ ವಾಸ ಮಾಡ್ತಾ ಇರೋರೆಲ್ಲರೂ ಶ್ರೀಮಂತರಾಗಿರೋದಿಲ್ಲ, ಎಲ್ಲರೂ ಅಲ್ಲಿ ಇಲ್ಲಿ 10,000 15,000 20,000ಕ್ಕೆ ಕೆಲ್ಸಕ್ಕೆ ಹೋಗ್ಕೊಂಡು ಸೊ ತಮ್ಮ ಜೀವನವನ್ನ ಸಾಗಿಸ್ತಾ ಇರ್ತಾರೆ, ಬಾಡಿಗೆ ಕಟ್ಕೊಂತಾ ಇರ್ತಾರೆ. ನಿಮಗೆ ಅನ್ಸ್ಬೋದು ಸರ್ಕಾರದವ್ರಿಗೆ ಬರೀ 4 ರೂಪಾಯಿ ಅಲ್ವಾ ಏರಿಕೆ ಮಾಡಿರೋದು ಅನ್ಬಿಟ್ಟು. ಸೊ 4 ರೂಪಾಯಿ ಅನ್ನೋದು ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಜನ ಹೆಂಗಿರುತ್ತೆ ಅಂದ್ರೆ, ಸೊ ಪ್ರತಿ ತಿಂಗಳು ಹಾಲಿಗಿಷ್ಟು, ತರಕಾರಿಗಿಷ್ಟು, ನಮ್ಮನೆ ರೇಷನ್ಗಿಷ್ಟು, ನಮ್ಮನೆ ವಾಟರ್ ಬಿಲ್ಲಿಗಿಷ್ಟು, ನಮ್ಮನೆ ಬಾಡಿಗೆಗಿಷ್ಟು, ಸೊ ಈ ರೀತಿಯಾಗಿ ಲೆಕ್ಕ ಹಾಕೊಂಡು ಸೊ ದುಡ್ಡನ್ನ ಅವ್ರು ದುಡ್ದಿರುವಂತ ದುಡ್ಡನ್ನ ಎತ್ತಿ ಇಟ್ಕೋತಾ ಇರ್ತಾರೆ. ನೀವು ಇವತ್ತು ಹಾಲಿಗೆ ಈಗ ತಾನೇ 2 ತಿಂಗಳಿಂದ ಮತ್ತೆ ಹಾಲಿಗೆ 2 ರೂಪಾಯಿ ಏರಿಕೆ ಮಾಡಿದ್ರಿ, ಈಗ ಇದ್ದಕ್ಕಿದ್ದಂಗೆ 4 ರೂಪಾಯಿ ಏರಿಕೆ ಮಾಡ್ಬಿಟ್ರೆ ಜನ ಏನ್ ಮಾಡ್ಬೇಕು? ಸೊ ಕೊಡೋದ್ ಕೊಡ್ತೀರಾ ಸಿಹಿ ಸುದ್ದಿ ರೈತರಿಗೆ ಅನ್ಬಿಟ್ಟು, ಇನ್ನೆಲ್ಲೂ ದುಡ್ಡೇ ಇಲ್ವಾ? ನೀವು ಬೇರೆ ನಿಮ್ಮ ಸರ್ಕಾರದಿಂದ ದುಡ್ಡು ಕೊಡಿ, ರಾಜ್ಯ ಸರ್ಕಾರದಿಂದ. ನಮ್ಮಂತ ಮಧ್ಯಮ ವರ್ಗದ ಜನಗಳಿಗೆ 4 ರೂಪಾಯಿ ಬರೆ ಹಾಕ್ಬಿಟ್ಟು ಸೊ ರೈತರಿಗೆ ಸಿಹಿ ಸುದ್ದಿ ಅಂತ ಕೊಟ್ರೆ ಅದ್ ಏನು, ಅದರಿಂದ ಏನ್ ಪ್ರಯೋಜನ? ಸುಮ್ನೆ ಜನಗಳ ಶಾಪಕ್ಕೆ ನೀವು ತುತ್ತಾಗ್ತೀರಾ ಅಂತಾನೆ ಹೇಳ್ಬೋದು. ಈಗ ಮಾಡ್ಬಿಟ್ಟಿದ್ದೀರಾ, ನಾವೇನು ಮಾಡಕ್ಕಾಗಲ್ಲ. ನಮ್ ಜನಗಳು ನೀವು ಮಾಡಿರ್ತೀರಾ, ನಾವು ದುಡ್ಡು ಕೊಟ್ಟು ತಗೊಂಡ್ ಬರ್ಲೇಬೇಕು, ನಾವ್ ಯಾರು ವಾದನೂ ಮಾಡಕ್ಕಾಗಲ್ಲ. ದಯವಿಟ್ಟು ಈ ರೀತಿ ದಿನೇ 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 ಬೆಲೆ ಏರಿಕೆಯನ್ನ ಜಾಸ್ತಿ ಮಾಡ್ತಾ ಇದ್ರೆ ನೀವೇನು Gruhalakshmi ಯೋಜನೆ ಆಗಿರ್ಲಿ, ಅನ್ನ ಭಾಗ್ಯ ಇನ್ನೇನು ದುಡ್ಡು ನಿಂತೋಯ್ತು ಬಿಡಿ, ಅಕ್ಕಿ ಕೊಡ್ತಾ ಇದ್ದೀರಾ, ನೆಕ್ಸ್ಟ್ ಗೃಹ ಜ್ಯೋತಿ ಉಚಿತ ಬಸ್ ಪ್ರಯಾಣ ಅಂತ ಕೊಡ್ತೀರೋ, ಅದ್ ಯಾವ್ದು ಕೂಡ ಲೆಕ್ಕಕ್ಕೆ ಬರೋದಿಲ್ಲ. ಯಾಕಂದ್ರೆ ಇಲ್ಲಿ ಫ್ರೀಯಾಗಿ ಕೊಡ್ತಿರ್ತೀರಾ, ಈ ಕಡೆ ಒಂದ್ ಕಡೆ ನಮ್ಮ ಹತ್ರನೇ ಕಿತ್ಕೋತಾ ಇದ್ದೀರಾ ಅನ್ನೋ ಒಂದು ಮಾತು ನಮ್ಮ ಜನಗಳ ಬಾಯಿಂದ ಈಗ ಆಲ್ರೆಡಿ ಬರ್ತಾ ಇದೆ. ಸೊ ದಯವಿಟ್ಟು ಇನ್ನು ಮುಂದೆ ಯಾವುದೇ ರೀತಿ ಬೆಲೆ ಏರಿಕೆ ಮಾಡಬೇಡಿ. ಈ ರಾಜ್ಯ ಸರ್ಕಾರದಿಂದ ಈ ಕಡೆ ಹಾಲಿನ ದರ, ತರಕಾರಿ ದರ, ಲ್ಯಾಂಡ್ ಮೇಲೆ ದುಡ್ಡು, ಸೊ ಈ ರೀತಿಯಾಗಿ ಹೆಚ್ಚಿಗೆ ಮಾಡ್ತೀರಾ. ಈ ಕೇಂದ್ರ ಸರ್ಕಾರ ಬಂದು ನಾವು GST ಚಿನ್ನದ ರೇಟ್ ಇಷ್ಟು ಮಾಡಿದೀವಿ ಅಂತ ದೊಡ್ಡದಾಗಿ ಹೇಳ್ಕೊತಾರೆ. ಬಡವ್ರ ಬಗ್ರು ಬದುಕೋದು ಹೇಗೆ ಹಾಗಾದ್ರೆ ಅನ್ನೋದು ನನ್ನ ಒಂದು ಕ್ವಶನ್ ನಮ್ಮ ವಿಡಿಯೋ ಮುಖಾಂತರ.
ನಿಮ್ಗೆ ಏನ್ ಅನ್ಸುತ್ತೆ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ ನನ್ನ ಸಬ್ಸ್ಕ್ರೈಬರ್ಸ್, ವ್ಯೂವರ್ಸ್ಗಳು, ಓಕೆನಾ? ಸೊ ಓಕೆ, ತಡ ಮಾಡೋದು ಬೇಡ, ಹಬ್ಬ ಮಾಡೋದ್ ಕಡೆ ಗಮನ ಕೊಡಿ. ಸೊ ಒಟ್ಟಾರೆ ಇದು ಖುಷಿ ಸುದ್ದಿ ಇತ್ತಲ್ಲ, ಲೇಟ್ ಮಾಡೋದು ಬೇಡ ಅಂದ್ಬಿಟ್ಟು ಇವತ್ತು ನಾನು ಕೂಡ ಹಬ್ಬ ಮಾಡೋದು ಬಿಟ್ಬಿಟ್ಟು ವಿಡಿಯೋ ಮಾಡೋಕೆ ಕೂತ್ಬಿಟ್ಟಿದ್ದೀನಿ. ಸೊ ನೀವು ಹಬ್ಬ ಮಾಡಿ, ನಾನು ಹಬ್ಬ ಮಾಡ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಸೊ ಓಕೆ ಫ್ರೆಂಡ್ಸ್, ಹಾಗಾದ್ರೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಅದಕ್ಕಿಂತ ಮುಂಚೆ ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಷನ್ ಸಿಕ್ತು, ಯೂಸ್ಫುಲ್ ಆಯಿತು ಅಂದ್ರೆ ಇನ್ನೂ ಯಾರಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಆ್ಯಂಡ್ ಇವತ್ತಿನ ವಿಡಿಯೋದಿಂದ ಹೆಲ್ಪ್ಫುಲ್ ಆಯಿತು ನಿಮಗೆ ಅಂತಂದ್ರೆ ಪುಟ್ಟದೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದಗಳು.